ಇವತ್ತೊಂದು ಅತಿ ಅದ್ಭುತವಾದ ಒಂದು ಅಮೃತ ತಂದಿದ್ದೀನಿ, ಒಂದು ಹೆಲ್ತಿ ಡ್ರಿಂಕ್ ತಂದಿದ್ದೀನಿ. ಇದನ್ನು ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಲಿ ಕುಡಿದ್ರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈಗ ಜಾಸ್ತಿ ನಾವು ಕೇಳ್ತಿರೋದು, ನೋಡ್ತಾ ಇರೋದು ಕ್ಯಾನ್ಸರ್, ಹಾರ್ಟ್ ಅಟ್ಯಾಕ್, ಸ್ಟ್ರೋಕ್, ಇದು ಕಾಮನ್ ಆಗೋಗಿದೆ. ಮೊದಲೆಲ್ಲ ಡಯಾಬಿಟಿಸ್ ಇರ್ತಿರ್ಲಿಲ್ಲ, ಕಾಮನ್, ಅಯ್ಯೋ ಶ್ರೀಮಂತರಿಗೆ ಡಯಾಬಿಟಿಸ್ ಅಂತ ಹೇಳ್ತಿದ್ವಿ ನಾವು ಚಿಕ್ಕವರಾಗಿದ್ದಾಗ. ಆಮೇಲೆ ನಮ್ಮ ಫುಡ್ ಹ್ಯಾಬಿಟ್ಸ್, ಈಗ ಮನೇಲಿ ಒಬ್ರೊಬ್ರು ಡಯಾಬಿಟಿಕ್ ಪೇಷಂಟ್, ಈಗ ನೆಕ್ಸ್ಟು ಮನೇಲಿ ಒಬ್ರೊಬ್ರು ಸ್ಟ್ರೋಕು ಅದು ಇದು ಅಂತ ಬರುತ್ತೆ. ಸೊ ಇವತ್ತು ಒಂದು ಅದ್ಭುತವಾದ ಅಮೃತ ತಂದಿದ್ದೀನಿ. ನಾನು ಪ್ರತಿದಿನ ಬೆಳಗ್ಗೆ ಇದನ್ನು ಸ್ಟಾರ್ಟ್ ಮಾಡಿದ್ದೀನಿ ಕುಡಿಯೋಕ್ಕೆ. ಏನು ಅಂದರೆ ನಾನು ಹೇಳ್ದಂಗೆ ಕ್ಯಾನ್ಸರು, ಸ್ಟ್ರೋಕು, ಹಾರ್ಟ್ ಅಟ್ಯಾಕ್ ಬರಲ್ಲ ಇದು ಕುಡಿಯೋದ್ರಿಂದ. ಮತ್ತು ಇದಕ್ಕೆ ಇಂಡೈರೆಕ್ಟಾಗಿ ಏನು ರೀಸನ್ಸು ಅಂದರೆ ನಮ್ಮ ಫುಡ್ ಹ್ಯಾಬಿಟ್ಸ್ ನಾವು ಚೇಂಜ್ ಮಾಡ್ಕೊಳ್ಬೇಕು. ಹಿಂದಿನ ಕಾಲದಲ್ಲೆಲ್ಲ ದಿನಾ ಕರ್ದಿದ್ದ ಪದಾರ್ಥ ತಿಂತಾ ಇರಲಿಲ್ಲ. ಸ್ವೀಟ್ಸ್ ಎಲ್ಲ ಯಾವಾಗ ಮಾಡೋರು? ಹಬ್ಬ ಹರಿದಿನ, ಶ್ರೀರಾಮನವಮಿ ಬಂದರೆ, ಯುಗಾದಿ ಬಂದರೆ ಒಬ್ಬಟ್ಟಿರೋದು. ಈಗ ನಮಗೆ ಬೇಕಾದರೆ ಒನ್ ಅವರಲ್ಲೇ ಒಬ್ಬಟ್ಟು ಸಿಕ್ಬಿಡುತ್ತೆ. ಆಮೇಲೆ ಜಾಸ್ತಿ ಬೇಕ್ರಿಗಳಿರಲಿಲ್ಲ, ಯಾವುದು ಸ್ವೀಟ್ ಸ್ಟಾಲ್ಸ್ ಇರ್ತಿರ್ಲಿಲ್ಲ. ನೀವು ಯಾವ್ದಾದ್ರು ಸ್ವೀಟಾ ಮದುವೆ ಮನೇಲಿ ಲಡ್ಡು ಚಿರೋಟಿ ಅಷ್ಟೇ ನಿಮ್ಗೆ ಸಿಗ್ತಾ ಇದ್ದಿದ್ದು, ಹೊರಗಡೆ ಲಡ್ಡು ಸಿಗ್ತಾವಾಗ ಇಲ್ಲ, ಯಾವುದು ಸ್ವೀಟ್ ಅಂಗಡಿ ಇರಲಿಲ್ಲ. ನಾನು ನೋಡಿದ ಮಟ್ಟಿಗೆ ಒಂದೇ ಒಂದು ಬೇಕ್ರಿ ಇತ್ತು ನಮ್ಮ ಏರಿಯಾಲಿ ಆವಾಗ. ನೈನ್ ನಾನು ಹೇಳ್ತಿರೋದು ಇದು ಎಂಬತ್ತು ತೊಂಬತ್ತು ಇಸ್ವೀಲಿ. ಸೊ ಈಗ ನಮ್ಮ ಫುಡ್ ಹ್ಯಾಬಿಟ್ಸ್ ಚೇಂಜ್ ಆದಂಗೆಲ್ಲ ಕಾಯಿಲೆಗಳು ಜಾಸ್ತಿ. ಪ್ರತಿಯೊಂದು ಮನೆಯಲ್ಲೆಲ್ಲ ಒಬ್ರೊಬ್ರಿಗೂ ಡಯಾಬಿಟಿಸ್ ಇದೆ. ಸೊ ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಈ ಅಮೃತನ ಪ್ರತಿದಿನ ಬೆಳಗ್ಗೆ ನೀವು ತಗೊಳ್ಳೋದ್ರಿಂದ ಎಷ್ಟೋ ಕಾಯಿಲೆಗಳನ್ನ ತಡೆಗಟ್ಬೋದು, ಪ್ಲಸ್ the eating habit, ಓಕೆನಾ? ಸೊ ನಾನು ನನ್ನ ಈಟಿಂಗ್ ಹ್ಯಾಬಿಟ್ನ ಚೇಂಜ್ ಮಾಡ್ಕೊಂಡಿದ್ದೀನಿ, ಈ ನಡುವೆ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ನಾನು ಒಂದು ವಾರದಿಂದ ತೊಗೊಳ್ತಾ ಇದ್ದೀನಿ. ಇದನ್ನು ಒಂದು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಇದನ್ನು ತಗೊಳ್ತಾ ಇರೋದು. ಬನ್ನಿ, ಈ ಅಮೃತನ ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವೀಡಿಯೋ. ಅದೇ ಅಮೃತ ಯಾವುದು ಅಂತ ಅಂದರೆ ನಮ್ಮ ಫ್ಲ್ಯಾಕ್ಸ್ ಸೀಡ್ಸ್, ಅಗಸೆ ಬೀಜ. ಅಗಸೆ ಬೀಜ ಬಂದ್ಬಿಟ್ಟು ಒಂದು ಸರ್ವಿಂಗ್ ತೊಗೊಳ್ಬೋದು, ಒಂದು ಟೀ ಸ್ಪೂನ್ ಪರ್ ಡೇ ತೊಗೊಳ್ಬೋದು. ಯಾರ್ಯಾರು ಅಂದರೆ ಲಿವರು, ಕಿಡ್ನಿ ಪ್ರಾಬ್ಲಮ್ ಇಲ್ದಿರೋ ನಾರ್ಮಲ್ ಹ್ಯೂಮನ್ ಬೀಯಿಂಗು. ಮತ್ತು ಇದರಲ್ಲಿ ಏನೇನು ಕ್ವಾಲಿಟೀಸ್ ಇದೆ ಅಂತ ಹೇಳ್ತೀನಿ. Lot of proteins, fibres, omega three fatty acids ಇದೆ. ಅಂದರೆ it helps to lower the risk of cancer ಇದು. ಆಮೇಲೆ ಮಾಡ್ರೇಟ್ ಬಾಡಿ ವೆಯ್ಟು, ನಮ್ಮ ಸೊಂಟ ಕೆಲವ್ರಿಗೆ ಏನಾಗುತ್ತೆ ಅಂದರೆ ಸೊಂಟದ ಕೂತು ಕೂತು ಸ್ವಲ್ಪ ಅಗಲ ಇರುತ್ತೆ. ಸೊ ಅಂಥವ್ರಿಗೆ it maintains the waist size ಅಂತಲೂ ಹೇಳ್ಬೋದು. ಆಮೇಲೆ ಇದರಲ್ಲಿ ನಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ ಅಂಥವರೆಲ್ಲ ಸ್ವಲ್ಪ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ತೊಗೊಳ್ಬೇಕು ಇದನ್ನು, ಓಕೆನಾ? ಸೊ ಇದನ್ನು ಬೆಳಗ್ಗೆ ಹೊತ್ತೇ ತೊಗೊಳ್ಬೇಕು ಈ ಅಗಸೆ ಬೀಜನ. ಅಂದರೆ ಇದನ್ನು ಮಾಡಿ ಡಬ್ಬಕ್ಕೆ ತುಂಬಿಡೋಕ್ಕೆ ಬರಲ್ಲ ಫ್ರೆಂಡ್ಸ್, ಇದನ್ನು ಆಗಲೇ ಮಾಡಿ ಆಗಲೇ ಇದು ಮಾಡಬೇಕು, ಓಕೆನಾ? ಸೊ ಇದು ಒಂದು ಇಂಪಾರ್ಟೆಂಟ್. ನಾ ಹೇಳ್ದಂಗೆ ಹಾರ್ಟ್ ಅಟ್ಯಾಕ್ ಇರ್ಬೋದು, ಸ್ಟ್ರೋಕ್ ಇರ್ಬೋದು, ಹಾರ್ಟ್ ಡಿಸೀಸ್ಗೆಲ್ಲ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಇದರಲ್ಲಿ it is rich in lignans, ಅಂದರೆ which is a plant compound. ಸ್ಟಡೀಸಲ್ಲಿ ಏನು ಕಂಡುಹಿಡ್ದಿದ್ದಾರೆ ಅಂದರೆ ಕ್ಯಾನ್ಸರ್ ಫೈಟಿಂಗ್ ಪ್ರಾಪರ್ಟೀಸ್ ಜಾಸ್ತಿ ಇದರಲ್ಲಿ. ಆಮೇಲೆ The seeds boost seventy five to eighty times more lignans than the other plants ಅಂತ ಹೇಳ್ತಾರೆ. ಇದರಲ್ಲಿ ಎಸ್ಪೆಷಲಿ ಬ್ರೆಸ್ಟ್ ಕ್ಯಾನ್ಸರ್ಗೆ, ವಿಮೆನ್ಸ್ಗೆ ಈಗಂತೂ ಕಾಮನ್ ಆಗೋಗಿದೆ. ಮತ್ತು lung cancer, skin, blood cancer, ಇದಕ್ಕೆಲ್ಲ ರಾಮಬಾಣ ಈ ಫ್ಲ್ಯಾಕ್ಸ್ ಸೀಡ್ಸು. ಸೊ ಖಾಲಿ ಹೊಟ್ಟೆಯಿಂದ ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಲಿ ಇದನ್ನು ತಗೊಳ್ಳೋದ್ರಿಂದ ನಾವು ಎಷ್ಟೋ ಅಂದರೆ ನೈಂಟಿ ಪರ್ಸೆಂಟ್ ಆಫ್ ಕಾಯಿಲೆನ ನಾವು ಅವಾಯ್ಡ್ ಮಾಡ್ಬೋದು. ಅಂದರೆ it is flax seeds contain nutrients called as lignin ಅಂತ ಹೇಳ್ತೀವಿ. ಆ ಲಿಗ್ನಿನ್ ಬಂದ್ಬಿಟ್ಟು ನಮ್ಮ ಕ್ಯಾನ್ಸರ್ ಗ್ರೋತ್ನ ರೆಡ್ಯೂಸ್ ಮಾಡುತ್ತೆ, ಡಿಕ್ರೀಸ್ ಮಾಡುತ್ತೆ, ಬರದೇ ಇರಂಗೆ ಕಾಪಾಡುತ್ತೆ. ಸೊ ಇದು ಒಂದು ಸ್ಟಡಿಯಲ್ಲಿ ಬಂದಿದೆ. ಅಂದರೆ ಡಿಫ್ರೆಂಟ್ ಟೈಪ್ಸ್ ಆಫ್ ಕ್ಯಾನ್ಸರ್ ಬರುತ್ತೆ, ಅದಕ್ಕೆಲ್ಲ ರಾಮಬಾಣ ಇದು ನಮ್ಮ ಫ್ಲ್ಯಾಕ್ಸ್ ಸೀಡ್ಸು. ರಿಚ್ ಇನ್ ಫೈಬರ್ ಅಂತ ಹೇಳ್ತೀವಿ ನಾವು ಅಗಸೆ ಬೀಜನ. ಅಂದರೆ ಒಂದೇ ಒಂದು ಟೀ ಸ್ಪೂನ್ ಅಗಸೆ ಬೀಜಲ್ಲಿ ನಿಮಗೆ ಅದನ್ನು ಪುಡಿ ಮಾಡಿದ್ರೆ ನಿಮ್ಗೆ ಎರಡು ಗ್ರಾಮಷ್ಟು ಫೈಬರ್ ಸಿಗುತ್ತೆ. ಅಂದರೆ five to eight percent of daily recommended. ಒಂದು ಟೀ ಸ್ಪೂನು ಅಗಸೆ ಬೀಜದಲ್ಲಿ ನಿಮಗೆ ಫೈವ್ ಟು ಏಯ್ಟ್ ಗ್ರಾಮ್ಸ್ ಸಿಗುತ್ತೆ. ಓಕೆನಾ? ಈಗ ಇದನ್ನು ತರ್ತರಿಯಾಗಿ ಪೌಡ್ರ್ ಮಾಡಿಕೊಂಡೆ. ನಾನು ಹೇಳಿದೆ ಮಸಾಲೆ ರುಬ್ದಂಗೆ ರುಬ್ಬಾರ್ದು ಈ ಪೌಡ್ರನ್ನ. ಇದನ್ನು ನೀವು ಬೆಣ್ಣೆ ತೆಗಿತೀರಲ್ಲ, ಜರ್ಕ್ ಹೊಡಿಸ್ತೀರಲ್ಲ, ಆ ಥರ ಮಾಡಬೇಕು. ಇವಾಗ ನಾನು ಒಂದು ಎರಡು ಚಮಚದಷ್ಟು ಅಗಸೆ ಬೀಜ ಫ್ಲ್ಯಾಕ್ಸ್ ಸೀಡ್ಸ್ ತೊಗೊಂಡಾದರೆ ಅದಕ್ಕೆ ಒಂದೂವರೆ ಚಮಚದಷ್ಟು ನೀರು ಮೊಸರು ಅಂದರೆ ಬಟರ್ ಮಿಲ್ಕ್ ಹಾಕ್ಕೊಳ್ಬೋದು, ಅಥವಾ ಒಂದು ಚಮಚದಷ್ಟು ಗಟ್ಟಿ ಮೊಸರು ಹಾಕ್ಕೊಳ್ಬೋದು. ಸೊ ಬಟರ್ ಮಿಲ್ಕ್ ಹಾಕೋದ್ರಿಂದ ಅದು ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ, ಯಾವುದೇ ಕಾರಣಕ್ಕೂ ನೀರು ಹಾಕೋಂಗಿಲ್ಲ. ಇದನ್ನು ಅಷ್ಟೇ ಜರ್ಕ್ ಓಡಿಸ್ಬೇಕು, ಇದನ್ನು ಫುಲ್ಲು ಮಸಾಲೆ ರುಬ್ದಂಗೆ ರುಬ್ಬಾರ್ದು. ಇದರಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ ಲೋ ಆಗುತ್ತೆ ನಮ್ಮ ಫ್ಲ್ಯಾಕ್ಸ್ ಸೀಡ್ಸ್ ತೊಗೊಳ್ಳೋದ್ರಿಂದ. ಅಂದರೆ these flax seeds they contain high fibre. ಅಂದರೆ ನಾ ಹೇಳ್ದಂಗೆ which improves the heart health. Heart health improve ಆದರೆ, ನಮ್ಮ ಸೆಲ್ಸ್ ಎಲ್ಲ ರೀಜನಿಯೇಟ್ ಆದರೆ, ಚೆನ್ನಾಗಿ ಗ್ರೋ ಆದರೆ ಅವಾಗ ಏನೂ ಪ್ರಾಬ್ಲಮ್ ಇರೋಲ್ಲ. ಇವಾಗ ಕ್ಯಾನ್ಸರ್ಸ್ ಎಲ್ಲ ಏನಕ್ಕೆ ಬರುತ್ತೆ ಹೇಳಿ? If there is some problem ನಮಗೆ ಕ್ಯಾನ್ಸರ್ ಎಲ್ಲ ಬರೋದು ಅಂತ. ಬನ್ನಿ, ಇದನ್ನು ಸರ್ವಿಂಗ್ ಬೌಲ್ಗೆ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಾ ಹೇಳ್ದಂಗೆ ಪ್ರತಿನಿತ್ಯ ಫ್ಲ್ಯಾಕ್ಸ್ ಸೀಡ್ಸ್ ತೊಗೊಳ್ಳೋದ್ರಿಂದ ಅಟ್ಲೀಸ್ಟ್ ಒಂದು ಚಮಚದಲ್ಲಿ ಫ್ಲ್ಯಾಕ್ಸ್ ಸೀಡ್ಸಲ್ಲಿ ನಿಮ್ಗೆ ಐದರಿಂದ ಎಂಟು ಗ್ರಾಮಷ್ಟು ನಿಮಗೆ ಫೈಬರ್ ಸಿಕ್ಬಿಡುತ್ತೆ. ಒಬ್ಬ ಮನುಷ್ಯನಿಗೆ ಎಂಟು ಗ್ರಾಮಷ್ಟು ಫೈಬರ್ ಒಂದಿನಕ್ಕೆ ಬೇಕೇ ಬೇಕಾಗುತ್ತೆ. ಸೊ ನಾರ್ಮಲ್ ಡಯಟಲ್ಲಿ ನಿಮ್ಗೆ ಅದು ಸಿಗಲ್ಲ. ಸೊ ಖಾಲಿ ಹೊಟ್ಟೆಲಿ ನೀವು ಬ್ರಷ್ ಮಾಡಿದ್ಮೇಲೆ ಇದನ್ನು ತೊಗೊಳ್ಳಿ. ಆಮೇಲೆ ನೀವೇ ಹೇಳ್ತೀರಾ, ಹೌದು ಹೇಮಾ ನೀವು ಹೇಳಿದ್ದು ಕರೆಕ್ಟು ಅಂತ. ಎಸ್ಪೆಷಲಿ ಹೆಣ್ಮಕ್ಳಿಗೆ ನಮಗೆ ಬ್ರೆಸ್ಟ್ ಆಗಲಿ ಲಂಗ್ ಕ್ಯಾನ್ಸರ್ ಆಗಲಿ ಕಾಮನ್ ಆಗೋಗಿದೆ. ಇದನ್ನು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ಸ್ಕಿನ್ನು, ಹೇರ್ಗೆ ಎಲ್ಲ ಗ್ರೋತ್ ಇದೆ. ಜಸ್ಟ್ ಒಂದು ಚಮಚ, ನಾ ಹೇಳ್ದಂಗೆ ಇಪ್ಪತ್ತೊಂದು ರೂಪಾಯಿ ಅಷ್ಟೇ ಆ ಚಿಕ್ಕ ಪ್ಯಾಕೆಟು. ಸೊ ಇವತ್ತೇ ನಿಮ್ಮ ಮನೇಲಿ ಬದಲಾವಣೆ ಮಾಡ್ತೀರಾ ಅಂತ ಹೇಳ್ತಾ ನಾಳೆ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ಸಿಗ್ಲಾ. Thank you for watching. Bye.